ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ನೀವು ಲಾಸ್ಟ್ ಒಂದು ವಿಡಿಯೋ ಕೊಟ್ಟಿದ್ರಿ, ಮನೆ ದೇವರು ಮನೆಯಲ್ಲಿ ಇರೋದಿಲ್ಲ, ಮನೆಗೆ ಬರೋದಿಲ್ಲ, ಮನೆಯಲ್ಲಿರಲ್ಲ, ಮನೆ ದೇವರೇ ಇರಲ್ಲ, ಆ ಕುಟುಂಬಕ್ಕೆ ಮನೆ ದೇವರದ್ದೊಂದು ಆಶೀರ್ವಾದನೇ ಸಿಗಲ್ಲ, ಈ ಥರ ಒಂದು ವಿಚಾರ ನೀವು ಹೇಳಿದ್ರಿ.
ಹ್ಞೂ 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 ಹ್ಞೂ
ಸೊ ನಮ್ಮ ವೀಕ್ಷಕರು ತುಂಬ ಜನ ಅದನ್ನು ನೋಡಿದ್ದಾರೆ.
ಹೌದು.
ಸೊ ನಿಮ್ಮನ್ನು ಸಂಪರ್ಕ ಮಾಡಿರ್ಬೋದು ಅನ್ನೋ ಗೊತ್ತಿಲ್ಲ. ಸೊ ಅದು ವಿಚಾರ ನಾವು ಈಗ ಇದರಲ್ಲಿ ಒಂದಷ್ಟು ಆನ್ಸರ್ ಕೊಡಬೇಕು ನೀವು.
ಹ್ಞೂ
ಏಕೆಂದರೆ ಯಾವ ಥರ ಮನೆ ದೇವರನ್ನು ಪೂಜೆ ಮಾಡಬೇಕು, ಯಾವ ದಿನಗಳಲ್ಲಿ ಪೂಜೆ ಮಾಡಬೇಕು, ಯಾವ ದಿನಗಳಲ್ಲಿ ಮನೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು, ಒಂದು ಮನೆ ದೇವರದ್ದು ರಕ್ಷಣೆ, ಅವ್ರನ್ನ ನಾವು ಆರಾಧನೆ ಮಾಡೋದಾಗ್ಬೋದು, ನಮ್ಮ ಮನೆಗೆ ಅವ್ರದ್ದೊಂದು ಕೃಪೆ ಯಾವಾಗಲೂ ಸದಾ ಇರಬೇಕು ಅಂದರೆ ಯಾವೆಲ್ಲ ಒಂದಷ್ಟು ವಿಚಾರಗಳು ನಾವು ಅಳವಡಿಸ್ಕೋಬೇಕಾಗುತ್ತೆ, ಇದನ್ನು ತಿಳಿಸಿ.
ಹ್ಞೂ ಹೌದು. ಹ್ಞೂ ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅರವಿಂದ್ ಸರ್, ಇವಾಗ ಈ ನಮ್ಮ Swadesh Media ದಲ್ಲಿ ಈಗ ಸುಮಾರು ಒಂದು ವರ್ಷದಿಂದ ಬಹಳ ಅದ್ಭುತವಾಗಿರುವಂಥ ವಿಚಾರಗಳನ್ನ ನಾವು ಕೊಡ್ತಾನೆ ಬಂದಿದ್ದೀವಿ.
ಹ್ಞೂ ಹೌದು ಹೌದು.
ಈಗ ಸಾಮಾನ್ಯವಾಗಿ ನಾವು ಏನು ಅಂತ ಹೇಳಿದ್ರೆ, ಜನಗಳಿಗೆ ಒಂದಷ್ಟು ಜನಗಳಿಗೆ ಒಳ್ಳೆಯ ಒಂದು ಉಪಯೋಗ ಆಗಬೇಕು ಅದರಿಂದ ಅಂಥ ವಿಚಾರಗಳು.
ಹ್ಞೂ
ಅದರಲ್ಲಿ ಮನೆ ದೇವ್ರದ್ದು ಅಂತಕ್ಕಂಥದ್ದು ಏನಪ್ಪ ಅಂದರೆ, ಯಾರಿಗೆ ಮನೆ ದೇವ್ರದ್ದು ಒಂದು ಅನುಗ್ರಹ ಇರುತ್ತೆ ಅವ್ರಿಗೆ ಯಾವುದೇ ಒಂದು ತೊಂದರೆಗಳು ಬರೋದಿಲ್ಲ ಅಂತ, ರಕ್ಷಣೆ ಇರುತ್ತೆ ಅಂತ.
ಹ್ಞೂ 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 ರಕ್ಷಣೆ ಕೃಪಾ ಕಟಾಕ್ಷ.
ಮನೆ ದೇವರು ಒಂದು ಕೃಪೆನೇ ಇದ್ದಾಗ ಒಂದು ಅನುಕೂಲ ಇರುತ್ತೆ ಅಂತ.
ಹೌದು, ತೊಂದರೆಗಳಿಂದ ಕಾಪಾಡುತ್ತೆ.
ಸೊ ಹೌದು, ಖಂಡಿತ.
ಹ್ಞೂ
ಈಗ ಮನೆ ದೇವರು ಪೂಜೆ ಮಾಡೋದು ಅದೆಲ್ಲ ಹೇಳೋಣ ನಾವು.
ಹ್ಞೂ
ಆದರೆ ಮನೆ ದೇವರು ಯಾವುದು?
ಅದನ್ನು ತಿಳ್ಕೊಬೇಕು.
ಈಗ ಎಷ್ಟೋ ಜನಕ್ಕೆ ಮನೆ ದೇವರೇ ಗೊತ್ತಿಲ್ಲಪ್ಪ, ಮನೆ ದೇವರು ಯಾವುದು, ಪತ್ತೆ ಮಾಡೋದು ಹೆಂಗೆ ಅಂತ.
ಹೌದು, ಅದನ್ನು ಪತ್ತೆ ಮಾಡ್ಕೋಬೇಕು. ಹ್ಞೂ ಹ್ಞೂ
ಈ ಪತ್ತೆ ಮಾಡೋದು ಹೆಂಗೆ ಅಂತ ಒಂದು ಸಬ್ಜೆಕ್ಟ್ ಬಂದಾಗ ತುಂಬ ಸಿಂಪಲ್ಲಿಂದ ಸಿಂಪಲ್ ನಾವು ತಗೋಬೇಕು ಅಂದರೆ, ಒಂದು ಈ ದಕ್ಷಿಣ ಕನ್ನಡದಲ್ಲಿ ಒಂದು ಪದ್ಧತಿ ಇದೆ, ತಾಂಬೂಲ ಶಾಸ್ತ್ರ ಅಂತ.
ಹ್ಞೂ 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 ಓಕೆ,
ಎಲ್ಲರ ಮನೇಲೂ ವೀಳ್ಯದೆಲೆ ಅದು ಇದು ಇದ್ದೇ ಇರುತ್ತೆ ಅಲ್ವಾ?
ಹೌದು. ಹ್ಞೂ
ಅದರಿಂದ ನಾವು ಮನೆ ದೇವರ ಒಂದು ಪ್ರಶ್ನೆಯನ್ನು ಹಾಕಿ ಅದರಿಂದ ತಿಳ್ಕೊಳ್ಳೋವಂಥದ್ದು ಯಾವುದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಯಾರು ಆ ತಾಂಬೂಲ ಶಾಸ್ತ್ರವನ್ನು, ಇವಾಗ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಗೊತ್ತು ಆ ವಿದ್ಯೆ ಹೇಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಈ ತಾಂಬೂಲ ಶಾಸ್ತ್ರವನ್ನು ಉಪಯೋಗ ಮಾಡಿಕೊಂಡು ಫಸ್ಟ್ ಮನೆ ದೇವರು ಯಾವುದು ಅಂಥೇಳಿ ಕಂಡುಹಿಡಿಯುವಂಥ ಒಂದು ಕ್ರಮ ಇದೆ.
ಹ್ಞೂ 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 ಹ್ಞೂ
ಹೇಗೆ ಅಂದರೆ, ತಂದಿರುವಂಥ ಅಷ್ಟು ಎಲೆಯನ್ನು ಎಡಗೈಲಿ ಇಟ್ಕೊಂಡು ಅರ್ಶಿಣದ ನೀರಲ್ಲಿ ತೊಳೆದು ಒಂದೊಂದೇ ಎಲೆಯನ್ನು ಚೆಕ್ ಮಾಡ್ತಾ ಅದರಲ್ಲಿರುವಂಥ ಗೆರೆಗಳು, ಲೈನ್ಗಳು, ಆ ಎಲೆ ಯಾವ ಬಣ್ಣದಲ್ಲಿದೆ, ದೊಡ್ಡದಾ ಚಿಕ್ಕದಾ, ಆಯಿತಾ, ಇವು ಇಷ್ಟನ್ನು ಸರ್ಚ್ ಮಾಡಿದಾಗ ಮನೆ ದೇವರು ಯಾವುದು, ಶಿವನ ಅಂಶನ, ದುರ್ಗೆ ಅಂಶನ, ಪಾರ್ವತಿ ಅಂಶನ, ಒಂದು ಪಾಯಿಂಟು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಎರಡನೇ ಪಾಯಿಂಟು ನಾರಾಯಣಂದ ಇಲ್ಲ ಲಕ್ಷ್ಮೀ ಅಂಶನ.
ಹ್ಞೂ
ಮೂರನೇದು ಬ್ರಹ್ಮ ಸರಸ್ವತಿ. ಈಗ ತ್ರಿಮೂರ್ತಿಗಳೇ ಇರೋದು, ಬ್ರಹ್ಮ, ವಿಷ್ಣು, ಮಹೇಶ್ವರ, ಲಕ್ಷ್ಮಿ, ಪಾರ್ವತಿ, ಸರಸ್ವತಿ.
ಹ್ಞೂ ಹ್ಞೂ ಮಹೇಶ್ವರ. ಓಕೆ. ಸರಸ್ವತಿ.
ಈ ಥರ ಈ ಮೂರು ಅಂಶಗಳಲ್ಲಿ ಯಾವ ಅಂಶ ಅನ್ನೋದು ಗೊತ್ತಾಗತ್ತೆ. ಫಸ್ಟು ಗೊತ್ತಾದಾಗ ಏನಾಗುತ್ತೆ, ಕೆಲವ್ರಿಗೆ ಕನ್ಫ್ಯೂಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮನೆ ದೇವರು ದೊಡ್ಡಮ್ಮನ ಚಿಕ್ಕಮ್ಮನ, ನಮ್ಮ ಮನೆ ಲಕ್ಷ್ಮೀನ ಸರಸ್ವತಿನ, ಇದೆಲ್ಲ ಇರುತ್ತೆ.
ಹೌದು. ಹ್ಞೂ.
ನಮ್ಮ ಮನೆ ದೇವರು ಇದು ಕಬ್ಬಾಳಮ್ಮನ ಇಲ್ಲಾಂದರೆ ಮಾರಮ್ಮನ, ಇವೆಲ್ಲ ಇರುತ್ತೆ.
ಹೌದು, ಕನ್ಫ್ಯೂಸ್.
ಇದ್ದಾಗ ಅದು ಭಾರಿ ಆ್ಯಕ್ಯುರೇಟಾಗಿ ಇಂಥದ್ದೇ ನಿಮ್ಮ ಮನೆ ದೇವರು ಅಂತ ಹೇಳುತ್ತೆ ತಾಂಬೂಲಶಾಸ್ತ್ರ.
ಪತ್ತೆ ಮಾಡ್ಬೋದು.
ಇದು ಆ್ಯಕ್ಚುಲಿ ದೊಡ್ಡವ್ರು ಮಾಡಬೇಕು. ಅವ್ರು ಮಾಡ್ದೇನೆ ಅವ್ರ ಪಾಡಿಗೆ ಅವ್ರು ಹೆಂಗೋ ಜೀವನ ಮಾಡ್ಕೊಂಡು ಹೋಗಿರ್ತಾರೆ.
ಹ್ಞೂ ಹ್ಞೂ.
ಅಟ್ಲೀಸ್ಟ್ ಈ ಕಷ್ಟ ಅನುಭವಿಸ್ತಾ ಇರೋರು ಅವರಾದರೂ ಇದನ್ನು ನೋಡ್ಕೋಬೇಕಾಗತ್ತೆ.
ಚೆಕ್ ಮಾಡ್ಕೋಬೇಕು. ಹ್ಞೂ
ನೋಡಿಕೊಂಡು ಈಗ ನಮ್ಮಂಥವ್ರು ತಾಂಬೂಲಶಾಸ್ತ್ರ ಅನ್ನೋದು ಬೇಕಾದಷ್ಟು ಜನ ಇದ್ದಾರೆ, ಅವ್ರ ಹತ್ರ ಹೋಗಿ ಚೆಕ್ ಮಾಡಿಸಿ ಯಾವುದು ಮನೆ ದೇವರು ಫಸ್ಟ್ ತಿಳ್ಕೊಳ್ಳೋದು ಒಂದು.
ಹ್ಞೂ ಹ್ಞೂ ಹ್ಞೂ
ಎರಡನೇದಾಗಿ 7 ವಾರಗಳಲ್ಲಿ ಮನೆ ದೇವರ ವಾರ ಯಾವುದು?
ಹ್ಞೂ ಹ್ಞೂ
ಈಗ ಎಷ್ಟೋ ಜನ ಏನು ಮಾಡ್ತಾರೆ, ಗುರುವಾರ ಸೋಮವಾರ ಶಿವನಿಗೆ, ಶುಕ್ರವಾರ ಲಕ್ಷ್ಮಿಗೆ ಸರಸ್ವತಿಗೆ, ಮಂಗಳವಾರ ದುರ್ಗೆಗೆ ಚಾಮುಂಡಿಗೆ, ಸುಬ್ರಹ್ಮಣ್ಯನಿಗೆ ಆಂಜನೇಯನಿಗೆ ಮಂಗಳವಾರ, ಗಣೇಶನಿಗೆ ಸೋಮವಾರ ಮಂಗಳವಾರ,
ಹ್ಞೂ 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 ಹ್ಞೂ.
ಆಯಿತಾ, ಸೂರ್ಯದೇವರಿಗೆ ಭಾನುವಾರ, ಈ ಥರ ಎಲ್ಲ ದೇವರ ವಾರಗಳಿರ್ತವೆ.
ಓಕೆ.
ಆ ವಾರಗಳಿಗೆ ಕರೆಕ್ಟಾಗಿ ಮಾಡುವಂಥ ಒಂದು ಪದ್ಧತಿ ಇದೆಯಲ್ಲ, ಇದು ತುಂಬ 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 ಒಳ್ಳೆಯದು ಒಂದು.
ಹ್ಞೂ. ಪೂಜೆ. ಹ್ಞೂ ಹ್ಞೂ ಹ್ಞೂ
ಎರಡನೇದು, ಅವ್ರಿಗೆ ಅವ್ರ ನಕ್ಷತ್ರ, ಒರಿಜಿನಲ್ ನಕ್ಷತ್ರ ಗೊತ್ತಿದ್ರೆ ಆ ನಕ್ಷತ್ರದಿಂದ 9ನೇ ನಕ್ಷತ್ರ, ಈಗ ಅಶ್ವಿನಿ ನಕ್ಷತ್ರ ಮೊದಲನೇದು ಅವ್ರ ನಕ್ಷತ್ರ ಅಂತ ಹೇಳಿದ್ರೆ ಅಲ್ಲಿಂದ 9ನೇ ನಕ್ಷತ್ರ ಬಂದು ಆಶ್ಲೇಷ ನಕ್ಷತ್ರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಆಶ್ಲೇಷ ನಕ್ಷತ್ರ ದಿನ ಬಂದು ಅವ್ರು ಏನಾದರೂ ಮನೆ ದೇವ್ರ ಪೂಜೆ ಮಾಡ್ತು ಅಂದರೆ ಭಾಗ್ಯೋದಯ ಆಗುತ್ತೆ ಅಂತ, ಅದ್ಭುತವಾಗಿ ಭಾಗ್ಯೋದಯ ಆಗುತ್ತೆ.
ಹ್ಞೂ. ಹೌದಾ? ಸೂಪರ್ ಸೂಪರ್.
ಇದೆಲ್ಲ ಏನಂದರೆ ತುಂಬ ಇದೆ ನಮ್ಮ ತಾಂಬೂಲ ಶಾಸ್ತ್ರದಲ್ಲಿ, ಯಕ್ಷಿಣಿ ವಿದ್ಯೆಯಲ್ಲಿ ಬೇಕಾದಷ್ಟಿದೆ. ಅದನ್ನೆಲ್ಲ ತಿಳ್ಕೊಂಡು ಮನೆ ದೇವ್ರು ಯಾವುದು ಅಂತ ಫಸ್ಟ್ ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ಈಗ ನೋಡಿ, ಒಂದು ಗಾಡಿ ತಂದ್ವಿ, ಗಾಡಿ ಮೇಲೆ ಏನೋ ಒಂದು ಹೆಸ್ರು ಹಾಕೋಕ್ಕಾಗತ್ತಾ?
ಹ್ಞೂ.
ಮನೆ ದೇವ್ರ ಹೆಸ್ರನ್ನ ಹಾಕಿದಾಗ ಅದು ಇಡೀ ಮನೆಯನ್ನೇ ಅದು ಕಾಪಾಡುತ್ತೆ, ಜೊತೆಗೆ ನಮ್ಮ ವಾಹನ ನಮ್ಮದು ಮನೆ ಕಾಪಾಡುತ್ತೆ ಅಂತ.
ಆಗಲ್ಲ. ಹ್ಞೂ. ರಕ್ಷಣೆ. ಹ್ಞೂ
ಈ ಥರ ಕೆಲವೆಲ್ಲ ಅದನ್ನು ನಾವು ಕರೆಕ್ಟಾಗಿ ಫಾಲೋಅಪ್ ಮಾಡ್ಕೊಂಡು ಬಂದಾಗ ಆ ಟೈಮ್ ಇರ್ಬೋದು, ಆ ದಿನ ಇರ್ಬೋದು, ಆ ಮನೆ ದೇವ್ರು ಇರ್ಬೋದು, ಕರೆಕ್ಟಾಗಿ ಫಾಲೋಅಪ್ ಮಾಡ್ಕೊಂಡು ಹೋದಾಗ ಅಲ್ಲಿ ಕ್ಲಿಯರಾಗಿ ನಮಗೆ ಗೊತ್ತಾಗತ್ತೆ ಒಂದು.
ಹ್ಞೂ ಹ್ಞೂ
ಎರಡನೇದು, ಈಗ ಮನೆ ದೇವರು ಯಾವುದೋ ಒಂದು ಕಾಲದಲ್ಲಿ ಯಾರೋ ಒಬ್ಬರು ತೊಂದರೆ ಮಾಡಿರ್ತಾರೆ.
ಹ್ಞೂ ಹ್ಞೂ.
ಅಂದರೆ ಮನೆ ದೇವರು ಬಂದು ನಮ್ಮ ಹೊಸಕೋಟೆಯಲ್ಲಿರುತ್ತೆ, ಆ ಮನೆ ದೇವ್ರನ್ನ ತೊಗೊಂಡೋಗಿ ವಿಜಯನಗರದಲ್ಲಿ ಇಟ್ಬಿಡ್ತಾರೆ, ಬೆಂಗಳೂರಲ್ಲಿ ಚೇಂಜ್ ಮಾಡಿ ಇಟ್ಬಿಡ್ತಾರೆ.
ಓಕೆ. <laughs> ಚೇಂಜ್ ಆಯಿತು. ಹ್ಞೂ ಹ್ಞೂ.
ಮನೆ ದೇವರು ಶಕ್ತಿ ಇರೋವಂಥದ್ದು ಇಲ್ಲಿ ಹೊಸಕೋಟೆಯಲ್ಲಿ, ಅಲ್ಲಿ ದೇವರು ಇರೋದು ವಿಜಯನಗರದಲ್ಲಿ.
ಹೌದು. ಹ್ಞೂ ಹ್ಞೂ.
ಹೆಂಗಾಗತ್ತೆ?
ಆಗಲ್ಲ.
ಸೊ ಸೇಮ್ ನೇಮಲ್ಲೇ ಬೇರೆ ದೇವಸ್ಥಾನಗಳು ಹತ್ರ ಇರೋ ದೇವಸ್ಥಾನಗಳಿಗೆ ಹೋದರೆ ಅದು ವರ್ಕ್ ಆಗಲ್ಲ. ಯಾವುದನ್ನು ಮೂಲವಾಗಿ ನಾವು ಪೂಜೆ ಮಾಡ್ತಿರೋ ಆ ಜಾಗಕ್ಕೆ ಹೋಗ್ಬೇಕಾ?
ಅದು 100% ಅಂತ ಹೇಳೋಕ್ಕಾಗಲ್ಲ. ಈಗ ನಾವು ಮಾಡ್ಬೋದು, ಮಾಡಬಾರ್ದು ಅಂತೇನಿಲ್ಲ. ಮಾಡಿದಾಗ 100% ರಿಸಲ್ಟ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆ ಶಕ್ತಿ, ಆ ಎನರ್ಜಿ ಅಂತಕ್ಕಂಥದ್ದು ಏನಿದೆ ಅದು ಆ ಜಾಗ ಇರುತ್ತಲ್ಲ, ಆ ಜಾಗದಲ್ಲಿ ಅಲ್ಲಿ ಸ್ಥಾಪನೆ ಮಾಡಿ ಅಥವಾ ಹೊಸ್ದಾಗಾದರೂ ಅಲ್ಲಿ ಸ್ಥಾಪನೆ ಮಾಡಿ ಅಲ್ಲಿ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಮಾಡಿದಾಗ ಅಲ್ಲಿ ತುಂಬ ಚೆನ್ನಾಗಿ ಅವ್ರಿಗೆ ಅದು ವರ್ಕೌಟ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಮನೆ ದೇವರು ಇಡೀ ಮನೇನ ಕಾಪಾಡುತ್ತೆ. ಕುಲದೇವರು ಅಂದರೆ ಇಡೀ ಕುಲವನ್ನೇ ಕಾಪಾಡುವಂಥದ್ದು.
ಹ್ಞೂ
ಸ್ಥಳದೇವರು ಆ ಸ್ಥಳವನ್ನು ಕಾಪಾಡುತ್ತೆ.
ಹ್ಞೂ
ಇಷ್ಟ ದೇವರು ನಮಗೇನೋ ಒಂದು ಇವತ್ತಿನ ದಿವಸ ಊಟ ಇಲ್ಲ, ಇಷ್ಟ ದೇವ್ರನ್ನ ಬೇಡ್ಕೊಳ್ಳೋದು.
ಹ್ಞೂ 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 ಹೌದು.
ಯಾಕಂದರೆ ಸಡನ್ನಾಗಿ ಬರೋದು ಅದೇನೆ ಬೇಡ್ಕೊಳ್ಳೋದು. ಹೀಗೆ ಇಷ್ಟ ದೇವರು, ಕುಲದೇವತೆ, ಇಷ್ಟ ದೇವತೆ, ನಗರ ದೇವತೆ, ಸ್ಥಳ ದೇವತೆ, ಸ್ಥಾನ ದೇವತೆ, ಈ ಥರ ಭೂದೇವತೆ ಎಲ್ಲನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕರೆಕ್ಟಾಗಿ ಅದರಲ್ಲಿ ತುಂಬ ಪವರ್ಫುಲ್ ಆಗಿರೋದು ಯಾವುದು ಅಂದರೆ ಮನೆ ದೇವರು.
ಹ್ಞೂ
ಅದನ್ನೊಂದು ನಾವು ನೋಡಿಕೊಂಡು ಭಕ್ತಿಯಿಂದ ಒಂದು ಕೈ ಮುಕ್ಕೊಂಡು ಹೋಗ್ಬಿಟ್ರೆ ಎಲ್ಲ ಕೆಲಸಗಳು ಸಕ್ಸಸ್, ಯಾವ ಕೆಲಸಗಳು ಫೇಲ್ಯೂರ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಗುರು, ಇನ್ನೊಂದು ಮನೆ ದೇವರು, ಇದೆರಡು ಇದ್ಬಿಡ್ತು ಅಂದರೆ ಜೀವನದಲ್ಲಿ ಅವ್ರಿಗಿನ್ನೇನು ಬೇಕಾಗಿಲ್ಲ,
ಯಾವ ದೋಷಗಳು ಸಿಗಲ್ಲ, ಮತ್ತು ಯಾವುದು ತೊಂದರೆಗಳು ಅವ್ರ ಮೇಲೆ ಪ್ರಯೋಗಗಳು ಇನ್ನೊಂದು ಏನೋ ಒಂದು ಅವು ಯಾವ ಅವ್ರ ಮೇಲೆ ಸುಳಿಯೋದು.
ಏನು ಏನು ಯಾವುದು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ
ಸೊ ಆಲ್ಮೋಸ್ಟ್ ನೆಗೆಟಿವ್ಗಳಿಂದ ರಕ್ಷಣೆ ಆಗುತ್ತೆ.
ರಕ್ಷಣೆ ಆಗುವಂಥದ್ದು. ಮತ್ತು ಇನ್ನೊಂದೇನು ಅಂದರೆ ಮನೆ ದೇವರು ನಮಗೆ ಸೂಚನೆಗಳನ್ನ ಕೊಡುತ್ತೆ.
ಹ್ಞೂ
ಈಗೇನೋ ಯಾರಿಂದನೋ ಏನೋ ತೊಂದರೆ ಆಗ್ತಾಯಿದೆ ಮನೆಗೆ ಅಂದರೆ ನಾವು ಕರೆಕ್ಟಾಗಿ ಮನೆ ದೇವ್ರನ್ನ ಪೂಜೆ ಮಾಡಿದಾಗ ಆ ಸೂಚನೆಗಳು ಬರುತ್ತೆ.
ಹ್ಞೂ ಹ್ಞೂ
ಈಗ ಯಾರೋ ಒಬ್ಬರು ತೊಂದರೆ ಆಗಿರೋ ನಮ್ಮ ಹತ್ರ ಬರ್ತಾರೆ, ನಾವೇನು ಮಾಡ್ತೀವಿ ಅಂದರೆ ಪ್ರಶ್ನೆ ಆಗಬೇಕಾದ್ರೆ ನಿಮ್ಮ ಮನೆ ದೇವ್ರು ಯಾವುದು ಅಂತ ಕೇಳ್ತೀವಿ.
ಹ್ಞೂ
ಈಗ ನಮ್ಮ ಆಫೀಸಿಗೆ ಬಂದಿರೋರಿಗೆಲ್ಲ ಗೊತ್ತಿದೆ, ನಾವು ಕೇಳೋದೇ ಅವ್ರ ಹೆಸ್ರೇನು, ಮನೆ ದೇವ್ರೇನು, ನಿನ್ನ ಡೇಟ್ ಆಫ್ ಬರ್ತು, ನಕ್ಷತ್ರ, ರಾಶಿ ಏನಾದರೂ ಇಟ್ಕೋ, ನಮ್ಗೆ ಅವೆಲ್ಲ ಏನೂ ಬೇಡ.
ಆಲ್ಮೋಸ್ಟ್ ಕೇಳ್ತೀರ.
ನಮ್ಗೆ ಬೇಕಾಗಿರೋದು ಎರಡೇ ಪಾಯಿಂಟು, ಮನೆ ದೇವರು, ಹೆಸರು.
ಹ್ಞೂ
ಇದೆರಡು ಇದ್ಬಿಟ್ರೆ ನೀಟಾಗಿ ಅವ್ರದ್ದು ಏನೇನಿದೆ ಪಿನ್ ಟು ಪಿನ್ ಯಕ್ಷಿಣಿ ಹೇಳ್ತಾಳೆ, ನಾವು ಅವ್ರಿಗೆ ಹೇಳ್ತೀವಿ.
ಹ್ಞೂ ಹ್ಞೂ
ಈ ಥರ ಪದ್ಧತಿ ಬಂದಿರೋದು.
ಓಕೆ.
ಹಾಗಾಗಿ ಮನೆ ದೇವರು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿ ಕೆಲಸಗಳಿಗೂ ಕೂಡ ಮನೆ ದೇವರ ಒಂದು ಅನುಗ್ರಹ ಇಲ್ಲದೆ ಇದ್ದರೆ ಅದು ಏನು ಸಕ್ಸಸ್ಸೇ ಆಗಲ್ಲ ಅದು.
ಹ್ಞೂ ಹ್ಞೂ ಸೊ ಈಗ ನಾವು ಇದನ್ನು ಅನುಗ್ರಹ ಪಡ್ಕೋಬೇಕಂದ್ರೆ ರೆಗ್ಯುಲರಾಗಿ ಯಾವ ಥರ ನಾವು ಪೂಜೆಗಳನ್ನ ಮನೆಗಳಲ್ಲಿ ಇಟ್ಕೋಬೇಕು?
ರೆಗ್ಯುಲರಾಗಿ ಯಾವ ಥರ ಇಟ್ಕೋಬೇಕು ಅಂದರೆ ಆಯಾ ವಾರಗಳಲ್ಲಿ ಮನೆ ದೇವರಿಗೆ ಒಂದಷ್ಟು ಏನೋ ಒಂದು ನಮಗೆ ಯಥಾಶಕ್ತಿ ದೇವರು ಎನ್ಮಯ ಭಕ್ತಿ ಯುಕ್ತೇನ ಫಲಂ ಪುಷ್ಪಂ ಪತ್ರಂ ತೋಯಂ ಅಂತ ಹೇಳಿದೆ ಶ್ರೀಕೃಷ್ಣ ಹೇಳೋದು.
ಹ್ಞೂ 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 ಹ್ಞೂ
ಎನ್ಮಯ ಭಕ್ತಿಯುಕ್ತೇನ, ನಿನ್ನ ಭಕ್ತಿಯಿಂದ ಒಂದು ತೊಟ್ಟು ನೀರು ಕೊಡು, ಇಲ್ಲ ನಿನ್ಗೆ ಸಾಧ್ಯವಾಗುತ್ತಾ, ನಿನ್ನ ಹತ್ರ ಇದೆಯಾ ದುಡ್ಡಿದೆಯಾ, ಒಂದು ಹಣ್ಣಿಡು,
ಹ್ಞೂ ಹ್ಞೂ
ಪತ್ರೆ ನಿನ್ನ ಹತ್ರ ಏನೂ ಇಲ್ಲ, ಹೊರಗಡೆ ಯಾವುದೋ ಒಂದು ಪತ್ರೆ ಇರುತ್ತೆ, ಸಾವಿರಾರು ಪತ್ರೆಗಳು ಹೇಳಿದೆ, ಮಾಚಿ ಪತ್ರೆ, ತುಂಗಾ ಪತ್ರೆ, ಎಲ್ಲ ಪತ್ರೆಗಳು, ಆ ಪತ್ರೆನ ತಂದಿಡು.
ಹ್ಞೂ ಓಕೆ.
ಇದರಲ್ಲಿ ಮೂರಲ್ಲಿ ನೀನು ಯಾವ್ದು ಇಟ್ರೂ ನಿನಗೆ ಲಾಸ್ಟಿಗೆ ಒಂದು ತೊಟ್ಟು ನೀರು ಬಿಟ್ಬಿಡು ಸಾಕು ಅಂತ ಹೇಳುತ್ತೆ. ಆ ಥರ ಆ ಮನೆ ದೇವರ ವಾರದ ದಿನ ಏನೋ ಒಂದಷ್ಟು ನೈವೇದ್ಯ ಇಟ್ಬಿಟ್ಟು ದೇವ್ರನ್ನ ಭಕ್ತಿಯಿಂದ ಕರೆಕ್ಟಾಗಿ ಆ ದಿನ ಇರುತ್ತೆ, ಅವ್ರವ್ರ ದಿನ ಮನೆ ದೇವ್ರ ದಿನ ಆ ದಿನ ಇರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಆ ದಿನದಲ್ಲಿ ಕರೆಕ್ಟಾಗಿ ಮನೆ ದೇವರಿಗೆ ಅನುಕೂಲವಾಗಿ ಮಾಡಿದಾಗ ಅನುಕೂಲ ಆಗುತ್ತೆ ಒಂದು.
ಹ್ಞೂ
ಎರಡನೇದೇನಪ್ಪ ಅಂದರೆ, ಮನೆ ದೇವರ ಒಂದು ವಿಗ್ರಹ ಅಥವಾ ಫೋಟೋ ನಾವೇನು ಮಾಡಬೇಕು ಅಂದರೆ ಅದನ್ನು ಒಂದು ಸ್ವಲ್ಪ ಹೈಟಲ್ಲಿ ಇಟ್ಟಿರಬೇಕು. ಇನ್ನು ನಿಮ್ಮ ಇಷ್ಟ ದೇವರೋ ಅಥವಾ ಕುಲದೇವರೋ ಯಾರೋ ಒಂದು ದೇವ್ರು ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಈಗ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ, ಒಂದು ಅಮ್ಮನವ್ರ ವಿಗ್ರಹ ತೊಗೊಂಬಂದೆ, ಅದನ್ನು ತೊಗೊಂಡೋಗಿ ಮನೆ ದೇವ್ರ ಪಕ್ಕದಲ್ಲಿ ಇಡಬಾರ್ದು.
ಓಕೆ, ಮನೆ ದೇವ್ರಿಗೆ ವಿಶೇಷವಾದ ಸ್ಥಾನ.
ಯಾವುದೇ ಇದ್ರೂ ಅದರ ಸ್ಥಾನ ಎಲ್ಲ ಕೆಳಗಡೆನೆ.
ಫಸ್ಟ್ mane devaru.
ಫಸ್ಟ್ ಮನೆ ದೇವ್ರನ್ನ ಮೇಲೆ ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ 2 ಸ್ಟೆಪ್ಪು ಅಥವಾ 3 ಸ್ಟೆಪ್ಪು 4 ಸ್ಟೆಪ್ಪು ಈ ಥರ ಸ್ಟೆಪ್ಗಳನ್ನ ಮಾಡಿರ್ತಾರೆ.
ಹೌದು.
ಆಗ ಫಸ್ಟ್ ಸ್ಟೆಪ್ಪಲ್ಲಿ ಮನೆ ದೇವರೇ ಇರಬೇಕು, ಅಲ್ಲಿ ಬಿಟ್ಟು ಅಲ್ಲಿ ಇನ್ಯಾವುದಕ್ಕೂ ಜಾಗ ಇಲ್ಲ.
ಹ್ಞೂ.
2 ದೀಪ, ಮನೆ ದೇವ್ರ ವಿಗ್ರಹನೋ ಫೋಟೋ ಅಷ್ಟೇ.
ಸೊ ಈ ಥರ.
ಈ ಥರ ಇಟ್ಕೊಂಡು ಕರೆಕ್ಟಾಗಿ ಅದನ್ನು ಆ ವಾರಗಳಲ್ಲಿ ಪೂಜೆ ಮಾಡ್ಕೊಂಡು ಬಂದಾಗ ಕರೆಕ್ಟಾಗಿರೋ ಫಲ ಸಿಗುತ್ತೆ, ಸೂಚನೆಗಳು ಸಿಗುತ್ತೆ, ಒಳ್ಳೆ ಅನುಕೂಲ ಸಿಗುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟ್. ಇದನ್ನು ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ಕೊಡ್ಬೇಕು ಜೀವನದಲ್ಲಿ, ಹಿಂಗೆ ಮಾಡ್ಕೊಂಡು ಹೋಗಬೇಕು. ಅವರು ಅವ್ರ ಮಕ್ಕಳಿಗೆ ಹೇಳ್ಕೊಂಬರ್ತಾರೆ ಹಿಂಗೆ ಹಾಗೆ.
ಸೊ ಅದು ತಲಾತಲಾಂತರ ಹಂಗೆ ಕಂಟಿನ್ಯೂ ಆಗುತ್ತೆ. ಸೊ
ಈಗೇನಾಗೋಗಿದೆ ಅಂದರೆ, ನೋಡಪ್ಪ ಅಲ್ಲಿ ದೇವ್ರಿಗೆ ನಾನು ನಮಸ್ಕಾರ ಮಾಡ್ಕೊಂಡು ಹೋಗು ಅಂದರೆ ದೇವ್ರಿಗೆ ಹಿಂಗೆ ನಮಸ್ಕಾರ ಮಾಡ್ಕೊಳ್ಳಲ್ಲ, ಹಿಂಗೆ ದೇವ್ರಿಗೆ ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾರೆ. ಆ ಥರ ನೋಡಿದ್ದೀನಿ ನಾನು, ಎಷ್ಟೋ ಮನೆಗಳು ನೋಡಿದ್ದೀನಿ. ಮೊನ್ನೆ ಒಬ್ರ ಮನೆಯಲ್ಲಿ ಪ್ರಶ್ನೆ ಹಾಕೋಕೆ ಹೋದಾಗ ಅವ್ನು ಹೊರಟು ಅರ್ಜೆಂಟಲ್ಲಿ ಇದ್ದಾನೆ, ಗುರುಗಳೇ ಅಂತ ನನಗೆ ಕಾಲು ನಮಸ್ಕಾರ ಮಾಡ್ದೆ.
ಹ್ಞೂ ಹ್ಞೂ
ಆ ಸೂಟ್ ಕೇಸ್ ತೊಗೊಂಡ, ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗು ಅಂದರೆ ಹಿಂಗೆ ಮಾಡಿಬಿಟ್ಟು ಹಿಂಗೆ ಹೋಗ್ತಾಯಿದ್ದಾನೆ. ನಾನು ಕರೆದೆ, ಬಾಪ್ಪ ಇಲ್ಲಿ ಅಂದೆ.
ಹ್ಞೂ
ಹಾಗೆಲ್ಲ ನಮಸ್ಕಾರ ಮಾಡಬಾರ್ದು, ತೆಗಿ ಫಸ್ಟು, ತೆಗಿಬಿಟ್ಟು ಹೋಗು, ಮನೆ ದೇವ್ರ ಒಳಗಡೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಹೋಗು, ನೀನು ಬೇರೆ ಟೈಮಲ್ಲಿ ಹೆಂಗಾರು ಮಾಡ್ಕೊ, ಗುರುಗಳ ಮುಂದೆ ಕೂತಿದ್ದಾಗ ಅದೆಲ್ಲ ನಾವು ಗೊತ್ತಿದ್ರೂ ನಾವು ಹೇಳ್ಕೊಡ್ಬೇಕು ಅದನ್ನು.
ಹ್ಞೂ ಹ್ಞೂ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ. ಹೌದೌದು.
ಸೊ ಹಾಗಾಗಿ ಅದು ಒಂದು ಸಂಸ್ಕಾರ, ಅದನ್ನು ತಂದೆ ತಾಯಿಗಳು ಹೇಳ್ಕೊಡ್ಬೇಕು.
ಹ್ಞೂ. ಸೂಪರ್, ಒಳ್ಳೆ ವಿಚಾರಗಳು ತಿಳಿಸಿದ್ದೀರಾ. ತುಂಬ ಇದರಿಂದ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಮಾಹಿತಿ ತಲುಪುತ್ತೆ ಅಂತ ನಾವು ಭಾವಿಸ್ತೀವಿ. ಸೊ ವೀಕ್ಷಕರೇ, ಈ ವಿಡಿಯೋಗಳು ಸಂತೋಷ್ ಭಟ್ರು ಸುಮಾರು ವಿಡಿಯೋಗಳಲ್ಲಿ ಸಾಕಷ್ಟು ಒಂದೊಂದು ವಿಚಾರಗಳನ್ನ ಅದು ಸೂಕ್ಷ್ಮವಾಗಿ ನಮ್ಮ ಸುತ್ತಮುತ್ತನೇ ನಮ್ಮ ಮನೆಗಳೆಲ್ಲ ಇರೋ ವಿಚಾರಗಳನ್ನ ಅವ್ರು ತಿಳಿಸ್ತಾ ಬಂದಿದ್ದಾರೆ. ಇದರಲ್ಲಿ ನಾವು ಸಾಕಷ್ಟು ತಿದ್ಕೊಬೇಕು. ನಾವು ಅದನ್ನು ಫಾಲೋ ಮಾಡ್ತಾ ಇಲ್ಲ ಅಂದಾಗ ಇನ್ನು ಮುಂದೆ ಆದರೂ ಮಾಡೋದಕ್ಕೆ ಪ್ರಾರಂಭ ಮಾಡಬೇಕು. ಆ ಥರದ ವಿಚಾರಗಳನ್ನ ಅವರು ನಮ್ಮ ಗಮನಕ್ಕೂ ತೊಗೊಂಬರ್ತಾರೆ, ನಿಮ್ಮ ಗಮನಕ್ಕೂ ತೊಗೊಂಬಂದಿದ್ದಾರೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗಳು ಅವರು ಎಪಿಸೋಡ್ಗಳ ಮುಖಾಂತರ ಇನ್ನೂ ಹೋಗ್ತಾ ಇರುತ್ತೆ. ಇನ್ನಷ್ಟು ವಿಚಾರಗಳನ್ನ ಅವ್ರ ಮುಖಾಂತರ ತಲುಪಿಸೋ ಪ್ರಯತ್ನಗಳನ್ನ ನಾವು ಮಾಡ್ತೀವಿ. ಸೊ ನೆಕ್ಸ್ಟ್ ಎಪಿಸೋಡ್ಗಳನ್ನು ಮಿಸ್ ಮಾಡದೆ ನೋಡ್ತಾ ಹೋಗಿ. ನಮಸ್ಕಾರ ವೀಕ್ಷಕರೇ.